ಎಲ್ಲ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ? ಎಲ್ಲರಿಗೂ ಗುರುವಾರ, ರಾಘವೇಂದ್ರ ಸ್ವಾಮಿ ವಾರ. ನಾನು ನೀನು ಇಲ್ಲಿ ಬರಬೇಡ, ಇಲ್ಲಿ ಫೋನ್ ಹತ್ರಕ್ಕೆ. ಈ ಥರ ಆಗ್ತಾ ಬರುತ್ತೆ, ಕೈ ಆಡ್ತಾ ಇರ್ಬೇಕು, ಮೈಗೆ ಗಟ್ಟಿ. ನೋಡು, ನಿನ್ನ ಯಾರು ಕರ್ಕೊಂಡು ಹೋಗ್ತಿಲ್ಲ, ನೀನು ಹೊಳಿತೀಯ ಅಂತ ನೋಡು. ಅನುತ್ತಿತ್ತಾ? ಇಲ್ಲ, ನಾನು ಪೂಜೆ ಮಾಡ್ತಿದ್ದೆ. ಮಾಡಿ ಬಂದ್ರೆ ಎತ್ತರ ರೈಸ. Hello, hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ? ಎಲ್ಲರಿಗೂ ಗುರುವಾರ, ರಾಘವೇಂದ್ರ ಸ್ವಾಮಿ ವಾರ. ನನಗೂ ಅಷ್ಟೇ. ಸ್ಕೂಲಲ್ಲಿದ್ದರೆ ಬೇಗ ವಾರ ಮಾಡಿಬಿಟ್ಟು ಹೋಗ್ತೀವಿ. ಮನೇಲಿದ್ದರೆ ಅದು ಇದು ಕೆಲಸ ಅಂತ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಎಲ್ಲ ಮುಗಿಸ್ಕೊಂಡು ಇವತ್ತು 2 ಗಂಟೆಯನ್ನೇ ನಾನು ವಾರ ಮಾಡಿರೋದು. ದೇವ್ರಿಗೆಲ್ಲ ಸ್ನಾನ ಮಾಡಿ, ದೇವ್ರ ಪಾತ್ರೆ ಎಲ್ಲ ತೊಳೆದು, ನೀಟಾಗೆಲ್ಲ ರೆಡಿ ಮಾಡಿ, ಇಲ್ಲೇ ನನ್ನ ಮನೆ ಹತ್ರ ಇರೋ ಹೂವು ಎಲ್ಲ ಮಾಡಿಸಿ, ರಾಘವೇಂದ್ರ ಸ್ವಾಮಿ ನೋಡಿ, ನಮ್ಮ ಮನೆಯವ್ರು ಹೆಂಗೆ ಕೂಗತ್ತವ್ರೆ ಮಗುನ. ತುಪ್ಪದ ದೀಪ ಹಚ್ಚಿದ್ದೀನಿ ರಾಯರಿಗೆ ಇವತ್ತು. ಅದ್ರ ಜೊತೆಗೆ ಇವತ್ತು ಒಂದು ಚಾಕ್ಲೇಟ್ ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀನು ಹಿಂಗ, ಅಯ್ಯೋ ನನ್ನ ಚಾಕ್ಲೇಟ್ ಹಂಗಲ್ಲ ಮಾಡೋದು.
ನನಗೆ
ಇಲ್ಲ, ಮಾಡು ನೀನು.
ಬಿಡ್ಲಾ?
ಅದು ಇನ್ನೂ ಒಂದು ಗಂಟೆ ಬೇಕು ಕಣ್, ಸುಮ್ಮನಿರೋ, ಅದು ನೀರೆಲ್ಲ ಇದಾಗಬೇಕು. ನಾನು ಚಿಕ್ಕವಳಿದ್ದಾಗ ಇದನ್ನ ಚಾಕ್ಲೇಟ ಮಾಡಿಸ್ಕೋತಾ ಇದ್ದೆ, ಆದರೆ ಗಟ್ಟಿ ಆಗ್ಬಿಡುತ್ತೆ.
ಗಟ್ಟಿ ಆಗುತ್ತೆ.
ಸಿಂಪಲ್ ಐಟಮು ಹೇಳ್ತೀನಿ ನಾನು ಏನೇನು ಬೇಕು ಅಂತ.
ಚಾಕ್ಲೇಟ್
ಎಷ್ಟು ದೊಡ್ಡ ಕಜಾಯ ಐತಪ್ಪ.
ದೊಡ್ಡದು.
ನೀನು ಇಲ್ಲಿ ಬರಬೇಡ, ಇಲ್ಲಿ ಫೋನ್ ಹತ್ರಕ್ಕೆ, ಸ್ಟ್ಯಾಂಡ್ತಕ್ಕೆ.
ಅದೇನು ಹಾಲು ಒಡ್ಸಿದ್ಯಾ?
ನಾನೇನೋ ಮಾಡಿದ್ದೀನಿ.
ಏನು ಹೇಳು?
ನಾನು ಚಾಕ್ಲೇಟ್ ಮಾಡ್ತಾಯಿದ್ದೀನಿ, ಮಾಡ್ಬಿಟ್ಟು ಕೊಡ್ತೀನಲ್ಲ ಆಗ ಹೇಳಿ. ನಾನು ಚಿಕ್ಕವಳಿದ್ದಾಗ ಚಾಕ್ಲೇಟ್ ಮಾಡ್ಕೊಳ್ಳಿವೆ. ಒಲೆ ಮೇಲೆ ಮಾಡ್ತಿದ್ದು. ಗ್ಯಾಸ್ ಇದ್ರೂ ಅದು ತುಂಬ ಹೊತ್ತಾಗುತ್ತೆ ಅಂದ್ಬಿಟ್ಟು ಒಲೆ ಹಚ್ಕೊಂಡು ಮಾಡ್ತಿದ್ದೆ. ಸುಮ್ಮನೆ ಇರ್ತಿರ್ಲಿಲ್ಲ, ಏನಾದ್ರು ಒಂದು ಮಾಡ್ತಿದ್ದೆ. ಈ ಆಗಿರೋ ಇಂಟ್ರೆಸ್ಟ್ ಈಗಿಲ್ಲ. ಈಗ ಮಕ್ಳಿಗೋಸ್ಕರ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೂ ಜಾಸ್ತಿ ಐಟಮ್ಮೇ ಬೇಕಾಗಿಲ್ಲ. ನಾವೊಂದು ಕಾಪಿ, ಒಂದು ನಿಮಿಷ ತೋರಿಸ್ತೀನಿ ನಾನು.
ಇದರಲ್ಲಿ ಒಂದು ಗ್ಲಾಸ್ ಸಕ್ಕರೆ ತೊಗೊಂಡ್ರೆ ಇದೇ ಒಂದು ಗ್ಲಾಸ್ ಹಾಲು ತೊಗೋಬೇಕು, ಒಂದು ಗ್ಲಾಸ್ ಸಿಹಿ ಮೊಸರು ತೊಗೋಬೇಕು. ಹುಳಿ ಮೊಸರು ತೊಗೊಂಡ್ರೆ ಹುಳಿ ಹುಳಿ ಅನಿಸುತ್ತೆ ಜಾಸ್ತಿ. ಇಷ್ಟೇ ತೊಗೊಂಡು ಇಲ್ಲಿ ನೋಡಿ, ಇಲ್ಲಿ ಮೂರನ್ನು ಒಟ್ಟಿಗೆ ಹಾಕಿ ಕುದಿಸ್ಬೇಕು. ಅವಾಗೆಲ್ಲ ನಾಸ್ಟಿಕ್ಕು ಅಷ್ಟೇನು ಇರಲಿಲ್ಲ ಬಿಡಿ, ನಾಸ್ಟಿಕ್ಕೆಲ್ಲ ಮಾಮೂಲಿ ಸಿಲ್ವಾರ ಬಾಣಲಿ ಅದರಲ್ಲಿ ಮಾಡ್ತಿದ್ವು. ಈ ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು, ತುಂಬ ಹೊತ್ತಾಗುತ್ತೆ. ಇದಾಗಿ ಫುಲ್ಲು ತಳ ಹಿಡಿಯೋಕ್ಕೆ ಬರುತ್ತೆ. ಕಡ್ಪಾಕ ಆಗಿಬಿಟ್ರೆ ಗಟ್ಟಿ ಆಗಿಬಿಡುತ್ತೆ ತಿನ್ನೋಕ್ಕೆ. ಅಂದರೆ ಟೇಸ್ಟು ಸಖತ್ತಾಗಿರುತ್ತೆ, ತಿನ್ನೋಕೆ ಮಾತ್ರ ಅಲ್ಲೆಲ್ಲ ನೋವು ಬಂದಿರುತ್ತೆ. ಸ್ವಲ್ಪ ಸಾಕು, ನಮಗೆ ಸರಿಯಾಗಿದೆ ಅನ್ನೋ ಟೈಮಿಗೆ ಇಳಿಸ್ಕೊಬಿಟ್ರೆ ಮಾತ್ರ ಸೂಪರಾಗಿ ಬರುತ್ತೆ. ಇವತ್ತು ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕನ ಮನೆಗೆ ಹೋದಾಗ ಅವ್ರ ಫ್ರೆಂಡು ರೂಪಕ್ಕ ಅನ್ನೋರು ಮಾಡ್ಕೊಬಂದಿದ್ರು. ಅವಾಗ ನನಗೆ ನೆನಪಾಯಿತು, ತಡಿ ನಾನು ಮನೆಗೆ ಹೋಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಹೊರಗಡೆ ಅಕ್ಕಿ ಒಣಹಾಕಿದ್ದೀನಿ, ಕಾಳು ಒಣಹಾಕಿದ್ದೀನಿ, ರಂಗೋಲಿ ರೆಡಿ ಮಾಡಿದೆ ಇವತ್ತು. ಟೈಮೇ ಇರಲಿಲ್ಲ. ರಂಗೋಲಿ ದುಡ್ಡು ಕೊಟ್ಟು ಒಂದಕ್ಕೆ ಡಬಲ್ ಥರದ ರಂಗೋಲಿ ತಂದಿಟ್ಟಿದ್ದೆ. ಅದನ್ನೆಲ್ಲ ಒಣಗಿಸಿ ಒಂದ್ರಿ ಮಾಡಿ ಒಂದು ಬಕೆಟ್ ತುಂಬ ಬಿಟ್ಟಿದ್ದೀನಿ, ತೋರಿಸ್ತೀನಿ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಇಟ್ಕೊಬಿಟ್ರೆ ನನಗೇನು ಅದು 1 ವರ್ಷ 2 ವರ್ಷ ಆಗುತ್ತೆ ರಂಗೋಲಿ. ಅಷ್ಟೂನ ನೀಟಾಗೆಲ್ಲ ಒಣಗಿಸಿ ಒಂದ್ರಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಸಾರಿತ್ತು, ಅದಕ್ಕೇ ಮುದ್ದೆ ಮಾಡಿದ್ದೀನಿ. ಬೆಳಗ್ಗೆ ಚಿತ್ರಾನ್ನಕ್ಕೆ ಅನ್ನ ಮಾಡಿದ್ನಲ್ಲ ಅದೇ ಇದೆ. ತುಂಬ ಹೊತ್ತಾಗುತ್ತೆ ಮಾತ್ರ. ನೋಡಿ ಈ ಥರ ಆಗ್ತಾ ಬರುತ್ತೆ, ಕೈ ಆಡಿಸ್ತಾ ಇರಬೇಕು. ನೋಡಿ ಇಲ್ಲಿ ಗಟ್ಟಿ ಈ ಥರ ಒಂದು ಕಡೆ ಬಿಸಿನೀರು ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಚಕ್ಲಿ ತಿಂತಾ ಇರೋದು, ಬಿಸಿನೀರು ಕುಡಿತಾ ಇರೋದು. ಹಾಳಾದ ಬಾಯಿ ರುಚಿ ಹಿಡಿದ್ಬಿಟ್ಟು ಏನು ಬಾಯಿ ಕಟ್ಟಕ್ಕಾಯ್ತಾ ಇಲ್ಲ ನನ್ನ ಕೈಲಿ. ತಿನ್ನೋದು ಬೇಡ ಅಂತ ಅನ್ಕೊತೀನಿ, ಆದರೆ ಬಾಯಿ ಕೇಳ್ತಾ ಇಲ್ಲ. ಆಗ ಮನೇಲಿ ನಮ್ಮ ಅಮ್ಮ ಎಲ್ಲ ಬೈಯರು, ನಮ್ಮ ಅಕ್ಕ ನಮ್ಮ ಅಮ್ಮ ಎಲ್ಲ. ಯಾಕೆಂದರೆ ಪಾತ್ರೆ ಉಜ್ಜಕ್ಕಾಗಿದ್ದಿಲ್ಲ, 2 ದಿನ ನೆನೆಸ್ಬೇಕಾಗಿತ್ತು. ಇವತ್ತು ನೋಡೋಣ, ತುಂಬ ವರ್ಷನೇ ಆಗ್ಬಿಟ್ಟೈತೆ ಬಿಡಿ ಇದು ಮಾಡಿ.
ಫುಲ್ ನೀರೆಲ್ಲ ಡ್ರೈ ಆಗಿ ಈ ಥರ ಆಯ್ತಾ ಇದೆ ನೋಡಿ. ನೀರು ಗಟ್ಟಿ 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 ಈ ಥರ ಕೋವಾ ಥರ. ನೋಡು, ನಿನ್ನ ಯಾರು ಕರ್ಕೊಂಡು ಹೋಗ್ಕಿಲ್ಲ, ನೀನು ಹೊಡಿತೀಯ ಅಂತ ನೋಡು. ಹಂಗೆ ನನ್ನ ಜೊತೆಗೆ ಇರ್ಬೇಕಾಯ್ತೈತೆ ನೀನು. ನಾನು ಇನ್ನೂ
ಹ್ಞೂ
ನೋಡಿ, ನೀರೆಲ್ಲ ಸೀದು ಈ ಥರ ಗಟ್ಟಿ ಆಯ್ತೈತೆ ನೋಡು.
ಹ್ಞೂ
ಆಮೇಲೆ ಇದು ಬ್ರೌನ್ ಕಲರ್ ಬರುತ್ತೆ, ಚಾಕ್ಲೇಟ್ ಕಲರ್.
ತಡಿ ತಡಿ,
ಏನು ತಡೀತಾರೆ, ತಿಂದ್ರೆ ನಾಲ್ಗೆ ಎಲ್ಲ ಸುಟ್ಟೋಯ್ತೈತೆ.
ಘಮ ಘಮ ಅಂತೈತೆ ಅದೇ.
ಘಮ ಘಮ ಅಂತೈತಾ?
ಹ್ಞೂ, ನಿಮಗೆ?
ನಂಗೂ ಹಂಗೆ ಅಂತೈತಪ್ಪ. ಒಂದು ಪ್ಲೇಟಿಗೆ ತುಪ್ಪ ಸವರಿ ಇಡಬೇಕು.
ಹ್ಞೂ
ಇದಾದ ಇಟ್ಕೆನೆ ಆ ಪ್ಲೇಟಿಗೆ
ಹಾಂ
ನೋಡು, ಬ್ರೌನ್ ಕಲರ್ ಸ್ಟಾರ್ಟ್ ಆಯಿತು, ಕಾಣಿಸ್ತಿದ್ಯಾ ನೋಡಿ?
ಹ್ಞೂ.
ಈ ಥರ ಬ್ರೌನ್ ಆಗುತ್ತೆ. ಕೈ ಆಡಿಸ್ತಲೇ ಇರಬೇಕು. ನಾನು ಫಸ್ಟ್ ಟೈಮ್ ನಾಸ್ಟಿಕ್ಕಲ್ಲಿ ಚಾಕ್ಲೇಟ್ ಮಾಡ್ತಾ ಇರೋದು.
ಘಮ ಘಮ.
ಇಲ್ಲಿ ನೋಡಿ ನನ್ನ ಮಗನ. ಅಯ್ಯೋ, ನಾ ಸುಮ್ಮನೆ ವಿಡಿಯೋ ಮಾಡ್ತಿದ್ದಕ್ಕಲ್ಲ ನಾನು.
ಏನಾಗಲ್ಲ ನಿಮ್ಮ ಟೀಚರ್ಸ್ ಕೇಳಿ.
ಏಯ್, ಮುಟ್ಬಿಟ್ಟು ಯಾಕನೋ ಕೈ ಉಳ್ಕದತ್ತೇನಾ? ಮನೆದೇ ತುಪ್ಪ, ಇದಕ್ಕೆ ಸವರ್ಬಿಟ್ಟು ಹಾಕ್ತೀನಿ. ಮನೆ ತುಪ್ಪ ಇರತ್ತೆ ತಾಳಿ, ಎಲ್ಲದಕ್ಕೂ ಬರೀ ತುಪ್ಪನೇ. ಒಟ್ಟಿನಲ್ಲಿ 2 ವರ್ಷದಿಂದ ಬೆಣ್ಣೆಯನ್ನು ತಂದಿಲ್ಲ ನಾವು ನಮ್ಮ ಮನೆಗೆ. ಚಾಕ್ಲೇಟ್ ರೆಡಿ. ಆದರೆ ಈಗಲೇ ತಿಂದರೆ ನಾಲ್ಗೆ ಮಾತ್ರ
ಸುಟ್ಟು ಆಯ್ತದೆ. ಒಂದ್ ದಿವಸ ಒಂದು ಚಾಕ್ಲೇಟ್ ಮಾಡ್ತಿದ್ದಲ್ವಾ? ಇದ ನಿಮಿಷ ಮಾಡ್ತಿದ್ದಲ್ವಾ?
ಇಲ್ಲ ಕಣವ. ಇದೆ ನಾನು ಚಿಕ್ಕವಳಿದ್ನಲ್ಲ ಅವಾಗ ಮಾಡ್ತಿದ್ದೆ.
ಹ್ಞೂ
ಈಗ ನಿನಗೋಸ್ಕರ ಅವತ್ತು ತಿಂದ್ವಲ್ಲ, ಅದಕ್ಕೆ ಮಾಡಿದ್ದು ನಿಂಗೋಸ್ಕರ.
ಹ್ಞೂ
ಇದು ಫುಲ್ಲು ಡ್ರೈ ಆಗೋ ಗಂಟ ಸುಮ್ಮನೆ. ಅಲ್ಲ, ಸ್ಪೂನ್ ಕೊಡು.
ಹ್ಞೂ.
ಹ್ಞೂ
ಅಮ್ಮ, ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ.
ಹ್ಞೂ
ಹಾ.
ಈಗಲ್ಲ
ಅಮ್ಮ, ಅದನ್ನ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ. ಹಾ.
ಕೊಡ, ಇಲ್ಲ ಈಗಲ್ಲ. ಓಹೋ, ನನಗೆ ಅಡುಗೆ ಮಾಡೋದು ಹೇಳ್ಕೊಡ್ತಾವನೆ.
ಈಗೆಲ್ಲ ಕಣಮ್ಮ ಅದು ಆರಬೇಕು.
ತಲೆ ಒಂದ್ ಸ್ವಲ್ಪ ಮುಸ್ನದ್ಲ.
ಮೂಸ್ ನೋಡಕ್ ನೀನೇ ನಾಯ. ಗಟ್ಟಿ ಆಯ್ತೇನೋ ಮೋಸ್ಟ್ಲಿ. ಉಫ್ ಅನ್ಕೊಂಡು ತಿನ್ನೋ, ಉಫ್ ಅಂತ ಹಂಗೆ ತಿನ್ಬಿಟ್ಟಿಯಾ? ಸೂಪರ್ ಐತೆ ನೋಡಿ. ನಾನು ಮಾಡಿರೋ ಚಾಕ್ಲೇಟ್ ಹೋಮ್ ಮೇಡ್, ಮನೇಲೇ ರೆಡಿ ಮಾಡಿರೋ ಚಾಕ್ಲೇಟು ಇದು. ನಮ್ಮ ನನ್ನುಗೆ, ನಮ್ಮ ಹೇಮುಗೆ, ನಮ್ಮ ಮನೆಯವ್ರಿಗೆ ಇಷ್ಟ ಆದರೆ ಇನ್ನೊಂದು ಸ್ವಲ್ಪ ದೊಡ್ಡ ದೊಡ್ಡ ಗ್ಲಾಸಲ್ಲಿ ಅಳತೆ ತೊಗೊಂಡು ಜಾಸ್ತಿ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇವತ್ತಿಗೆ ಇಷ್ಟಿಗೆ ಇರಲಿ ಅಂತ. ಇದು ಏನೋ ಟೇಸ್ಟು ನೋಡೋಣ, ಮನೆಯವ್ರಿಗೆಲ್ಲ ಇಷ್ಟ ಆಗುತ್ತಾ ಅಂತ. ನೋಡಿ, ಸ್ನಾನ ಮಾಡಿದ್ರೆ ಎಷ್ಟು ಮುಖದಲ್ಲಿ ಆಯಿಲು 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 ಆಯಿಲು. ಸ್ನಾನ ಮಾಡಿ ಪೂಜೆ ಮಾಡೋಕೆ ಮಳೆ ಬಂದಂಗೆ ಆಗ್ಬಿಡ್ತು. ನಾನು ಎಲ್ಲ ಇಲ್ಲಿ ನಮ್ಮ ಬೀದಿಯಲ್ಲಿರೋರೆಲ್ಲ ಮೆಣ್ಸಿನ್ಕಾಯಿ ಅದು ಇದು ಎಲ್ಲ ಎತ್ತಾಕಿದ್ರು, ನಾನು ಮಾತ್ರ ಎತ್ತಾಕಲಿಲ್ಲ. ಮಳೆ ಬಂದರೆ ಎತ್ತನ ಅಂದ್ಬಿಟ್ಟು. ಏನು ಬಿಸಿಲು ತೋರಿಸ್ತೀನಿ ನೋಡಿ ಇಲ್ಲಿ, ರವ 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 ಅಂತ ಐತೆ. ಹಾಂ ಹಾಂ ಸಾಕಮ್ಮ ಬತ್ತೈತೆ. ರವ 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 ಅಂತೈತೆ. ಬೈಕ್ ಮೇಲೆ ಬೆಡ್ಶೀಟ್ ಹೊಡಾಕಿದ್ದೆ ಬಿಸಿಲಿಗೆ. ಆಯ್ತು ನಾಳೆ ಎಲ್ಲ ಮಳೆ ಬರಂಗೆ ಆಗ್ಬಿಡ್ತು, ನಾನು ಎತ್ತಲಿಲ್ಲ. ಒಣಗ್ತಿತ್ತಾ? ಇಲ್ಲ, ನಾನೆಲ್ಲಿ, ನಾನು ಪೂಜೆ ಮಾಡ್ತಿದ್ದೆ. ಮಳೆ ಬಂದರೆ ಎತ್ಕೊಳ್ಳೋ ರಾಯ ಸಮುದ್ರ ಕಡೆಗೆ ಇದಿತ್ತಲ್ಲ, ಬಿಸಿಲು ನೋಡಿದೆ ಬೆಟ್ಟದ ಕಡೆಗೆ. ಎಷ್ಟು 3:30 ಮಳೆ ಬಂತು ಜೋರಾಗಿ. ಬಂದೊಂದು ಅರ್ಧ ಗಂಟೆ ಸರಿಯಾಗಿ ಮಳೆ ಹೋಯ್ತು. ನಾನು ಬಿಸಿಲಿದೆ ಅಂತ ಹೇಳಿದ್ರೆ ಅದು ಹೇಳಿದೊಂದು 10 ನಿಮಿಷಕ್ಕೆ ಜೋರು ಮಳೆ ಬಂತು. ಊಟ ಗಿಟ ಮಾಡಿ ಅರ್ಧ ಗಂಟೆ ರೆಸ್ಟ್ ಎಲ್ಲ ತಗೊಂಡು ನೋಡಿ 5 ಗಂಟೆಗೆ ಬಂದರೆ ಹೊರಗಡೆ ಬಿಸಿಲು ಆಲೆ ಎಲ್ಲ ಅಲೆ ಒಣಗ್ತೈತೆ. ಅದಕ್ಕೆ ಒಂದು ಗಿಡ ತಗೊಬಂದಿತ್ತು, ಅಮ್ಮ ನಮ್ಮ ಅಕ್ಕ ಕೊಟ್ಟು ಕಳಿಸಿದ್ಲು. ಇಲ್ಲಿ ನೆಡೋಣ ಅಂತ ಬಂದಿದ್ದೀನಿ, ದಾಸವಾಳ ಗಿಡ ಇಲ್ಲಿ ನೆಡೋಣ ಅಂತ. ಈಗ ಗುಂಡಿ ತೆಗಿತೀನಿ, ಚೆನ್ನಾಗಿದೆ ಅಂತ ಕಲರು.
ನೋಡಿ, ಇದು ದಾಸವಾಳ ಗಿಡ, ಕಸಿ ಗಿಡ ನಮ್ಮ ಅಕ್ಕ ಕೊಟ್ಟವಳೆ. ಯಾವ ಕಲರ್ ಗೊತ್ತಿಲ್ಲ. ಇಷ್ಟು ಗುಂಡಿ ನೆಟ್ಬಿಟ್ಟು ನೆಟ್ಟಿದ್ದೀನಿ. ಇನ್ನೂ ಮಣ್ಣು ಮುಚ್ಚಿಲ್ಲ, ಮಣ್ಣು ಮುಚ್ಚುತ್ತಾ ಇದ್ದೀನಿ ಇವಾಗ. ಇಲ್ಲೊಂದು ಹುಂಚೆ ನೆಟ್ಟಿದ್ದೆ, ಅದು ಯಾಕೋ ಬರಲಿಲ್ಲ, ಕಡ್ಡಿ ನೆಟ್ಟಿದ್ದೆ. ರಜೆ ಇದ್ರೆ ಇವೆಲ್ಲ ಮಾಡ್ಬೋದು. ಎಲ್ಲಿ ಕಟ್ಟನ್ರಿ? ಕಂಟ ತುಂಬ್ಕೊಂಡಿದ್ದೀರಾ? ಕಂಟ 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 ಎತ್ತಕಿತ್ನಿ. ನೆಟ್ಬಿಟ್ಟು ಹಿಂಗೆ ನುದ್ಬಿಟ್ರೆ ಉಗ್ಗೆ ಕೂತ್ಕೊಳ್ಳುತ್ತೆ. ಸ್ಲಿಪ್ಪರಲ್ಲಿ ಹಿಂಗೆ ತಂದ್ಬಿಟ್ರೆ ಮಣ್ಣು. ಮಳೆ ಬಂದಿರತ್ತೆ. ಚುಚ್ಬಿಡ್ತು ದಾಳಿಂಬೆ ಗಿಡ. ಬಾಳೆ ಗಿಡ ಚೂರು ಕ್ಲೀನ್ ಮಾಡಿದ್ದೆ ಹೋದ ಭಾನುವಾರ. ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಬರುತ್ತೆ. ಮನೇಲೇ ಚಿಗುರಿದೆ ನೋಡಿ. ಆಡಿಲ್ಲದಕ್ಕೆ ಇದೊಂದು ಚಿಗುರ್ತೈತೆ ಗುಲಾಬಿ. ಇದು ಸಖತ್ತಾಗಿದೆ ಕಲರ್, ಇದು ಬಟರ್ಫ್ಲೈ ಥರ ಸೇಮು. ಅಲ್ಲೊಂದು ಗುಲಾಬಿ ಬಿಡ್ತಿದೆ, ರೋಸು. ಇದು ಸ್ಕೂಲ್ ಹತ್ರ ಬಟರ್ ಫ್ರೂಟು ಗಿಡ ಇತ್ತು ಅಲ್ಲ, ಇದು ಬೀಜ ಎಸ್ತಿದ್ರು ಯಾರೋ ಬಟರ್ ಫ್ರೂಟ್ ತಿಂದ್ಬಿಟ್ಟು. ನಾನು ಎತ್ಕೊಂಬಂದಿದ್ದೀನಿ ನೋಡಿ ಹೆಂಗಿದೆ ಬಟರ್ ಫ್ರೂಟ್ದು ಬಿತ್ತ ಇದು ಬೀಜ. ಎಲ್ಲರೂ ನೆಡ್ತೀನಿ ಈಗ. ಒಂದು ಮಗ್ ನೀರು ಅಲ್ವಾ, ಮಳೆ ಹುಯ್ದ್ರೂ ನೆಟ್ಟೆಟ್ಗೆ ಒಂದು ಮಗ್ ನೀರು ಉಯ್ಬೇಕಂತೆ. ಹೇಗಿದೆ ನನ್ನ ದಾಸವಾಳ ಗಿಡ? ಹೂ ಬಿಟ್ಟಾಗ ತೋರಿಸ್ತೀನಿ, ಕಮೆಂಟ್ ಹಾಕಿ. ಹೇಗೆ ನೆಟ್ಟೆ ಅನ್ನೋದು ಒಂದು ಕಮೆಂಟ್ ಹಾಕಿ.